ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಟೋಲ್ ಬೂತ್ಗಳು ಕಾರ್ಯಾಚರಿಸಲಿದೆ. ಈ ಭಾಗದ ಜನರ ಆದಾಯದ ಬಹುಪಾಲು ಟೋಲ್ ಕಟ್ಟಲೆಂದೇ ವಿನಿಯೋಗವಾಗಲಿದೆ. ಈ ಕೂಡಲೇ ಹೋರಾಟಕ್ಕೆ ಸಜ್ಜಾಗುವ ಅನಿವಾರ್ಯತೆ ಇದೆ. ತಲಪಾಡಿ ಟೋಲ್ ಬೂತ್ ವಿರುದ್ಧ ಮಂಜೇಶ್ವರ ನಿವಾಸಿಗಳು ಮಾತ್ರವಲ್ಲ, ತಲಪಾಡಿ ನಿವಾಸಿಗಳಿಗೂ ಎಚ್ಚೆತ್ತುಕೊಳ್ಳಬೇಕಾಗಿದೆ ಎಂದು ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳ ಹೇಳಿದ್ದಾರೆ. ಮಂಜೇಶ್ವರ ಗ್ರಾಮ ಪಂಚಾಯತ್ ಆಕ್ಷನ್ ಕಮಿಟಿ ಆಶ್ರಯದಲ್ಲಿ ತಲಪಾಡಿ ಟೋಲ್ ಬೂತ್ ಎದುರುಗಡೆ ಮಂಜೇಶ್ವರದ ಆಸುಪಾಸಿನ ಎಲ್ಲಾ ನಿವಾಸಿಗಳು ಜೊತೆ ಸೇರಿ ಹಮ್ಮಿಕೊಂಡ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಹಲವಾರು ಹೆದ್ದಾರಿಗಳು ಮೇಲ್ದರ್ಜೆಗೆ ಏರುವ ಪ್ರಕ್ರಿಯೆಯಲ್ಲಿದೆ. ಬಿಸಿ ರೋಡ್ನಿಂದ ಗುಂಡ್ಯಕ್ಕೆ ಹೋಗುವ ಹೆದ್ದಾರಿ ಮಧ್ಯೆ ಎರಡು ಟೋಲ್ ಗೇಟ್ಗಳು, ಬೆಳ್ತಂಗಡಿ ಚಾರ್ಮಡಿ ಭಾಗದಲ್ಲಿಯೂ ಒಂದು toll, Ganjimutt Suralpady toll booth structure ಆರಂಭವಾಗಿದೆ. ಕರ್ನಾಟಕ, kerala ಎರಡೂ ಕಡೆಯವರು ಸೇರಿಕೊಂಡು ಹೋರಾಟ ನಡೆಸಬೇಕಿದೆ. ಖಾಸಗಿ ಹೂಡಿಕೆಯೊಂದು ರಸ್ತೆಯನ್ನ ನಿರ್ಮಿಸಿ ಬಂಡವಾಳಶಾಹಿಗಳಿಗೆ ಅನುಕೂಲವಾಗುವಂತೆ ಕಾನೂನುಗಳನ್ನು ರಚಿಸಿ ಜನರನ್ನ ದೋಚುವ ಕಾರ್ಯಗಳಾಗುತ್ತಿದೆ. ಐದು ಕಿಲೋಮೀಟರ್ ನಿವಾಸಿಗಳಿಗೆ ಟೋಲ್ ಪಡೆಯಬೇಕೆಂದೇನಿಲ್ಲ. ಹೆದ್ದಾರಿಯವರು ಕಾನೂನು ಪ್ರಕಾರ ಎಲ್ಲಾ ನಿಯಮಗಳನ್ನ ಪಾಲಿಸುವುದಿಲ್ಲ. ಹೋರಾಟದಲ್ಲಿ ಎಲ್ಲರೂ ಗಟ್ಟಿಯಾಗಿ ನಿಂತಾಗ ಮಾತ್ರ ದೆಹಲಿಯವರೆಗೆ ಕೂಗು ತಲುಪಲು ಸಾಧ್ಯ ಎಂದರು.
ಅವಕಾಶത്തിൻ ഈ സമരം ಜೀನ್ ಲವಿನ ಮೊಂತೇರೋ ಮೇಡಮ್ ಅವರ ಹತ್ರ ಕೇಳಿಕೊಳ್ಳಿ. ಇಂಕ್ವಿಲಾಬ್ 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 ಜಿಂದಾಬಾದ್. ಟೋಲ್ ಆಕ್ಷನ್
ಇರುವ ಕಾರಣಕ್ಕಾಗಿ ಏನೋ ಮೀಟಿಂಗ್ ಗಳನ್ನ ಮಾಡಿ ಅದನ್ನು ತಾತ್ಕಾಲಿಕವಾಗಿ ಉಳಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾವಾಗ ರದ್ದಾಗ್ತದೆ ಅಂತ ಗೊತ್ತಿಲ್ಲ. ಇನ್ನು Hejamadi toll gate Udupi enter ಆಗುವಾಗ, ದಕ್ಷಿಣ ಕನ್ನಡ ಜಿಲ್ಲೆ ಬಿಟ್ಟು ಹೋಗುವಾಗ ಅಲ್ಲಿ ಮೊದಲು ಪಡುಬಿದ್ರೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಇತ್ತು, ಪಡುಬಿದ್ರೆ ಜಿಲ್ಲಾ ಪಂಚಾಯತ್. ಆಮೇಲೆ ಆ ಹೆಜಮಾಡಿ ಇದು ಗ್ರಾಮ ಪಂಚಾಯತ್ ಮತ್ತು ಪಕ್ಕದ ಪಡುಬಿದ್ರೆ ಗ್ರಾಮ ಪಂಚಾಯತ್ ಅವರಿಗೆ ಉಚಿತ ಅಂತ ಮಾಡಿದ್ರು. ಆ ಇಲ್ಲಿ ಹತ್ತಿರದವರು ಸುಮ್ಮನಾದ್ರು ನಮ್ಗುಂಟಲ್ಲ ಅಂತ ಅವ್ರದ್ದು ಹೋಯ್ತು. ಆಮೇಲೆ ಪಡುಬಿದ್ರೆ ಅವ್ರದ್ದು ಹೋಯ್ತು. ಈಗ ಹೆಜಮಾಡಿ ಒಂದು ಗ್ರಾಮ ಪಂಚಾಯತ್ಗೆ ಇದೆ. ನಿಮ್ಮ ಇದೇ ರೀತಿಯಲ್ಲಿ ಗಡಿ ಇದು ಒಂದು ಕಿಲೋಮೀಟರ್ ಈ ಕಡೆ ಬಂದ್ರೆ ಉಡುಪಿ ಜಿಲ್ಲೆ ಆಗ್ತದೆ, ಮುಲ್ಕಿ ಅವರಿಗಿಲ್ಲ, ಅವರದ್ದು ರದ್ದಾಯ್ತು. ಅವರೆಲ್ಲರೂ ಮೊದಲು ನಮ್ಗೆ ಫ್ರೀ ಉಂಟಲ್ಲ ಅಂತ ಸುಮ್ಮನಾಗಿರೋದ್ರಿಂದ ಈಗ ಹೆಜಮಾಡಿಗೆ ಮಾತ್ರ ಉಳಿದಿದೆ. ಅದು ಕೂಡ ಏನ್ ಮಾಡಿ.